ಸಿದ್ದೇಶ್ವರರ ಈ ಒಂದು ಅಜ್ಜ ಅವರ ಜಾತ್ರೆಗೆ ಬರ್ಲಿಕ್ಕೆ ಬಂದದ್ದು ನೋಡಿ ನಾನು ನಿಜವಾಗ್ಲೂ ನನ್ನ ಜೀವನದೊಳಗೆ ಭಾಳಷ್ಟು ಕಾರ್ಯಕ್ರಮ ನಾನು ಭಾಗವಹಿಸಿದ್ದೀನಿ. ಆದರೆ ಈ ಕಾರ್ಯಕ್ರಮದಲ್ಲಿ ಈ ರೀತಿಯಲ್ಲಿ ಒಂದು ಕಡೆ ಜನಸಾಗರ, ಇನ್ನೊಂದು ಕಡೆ ಆ ಆಧ್ಯಾತ್ಮಿಕ ಶಕ್ತಿ ಮತ್ತು ಅನ್ನದಾಸೋಹ, ಈ ಮೂರೂ ಸಂಗತಿಗಳು ನ ಭೂತೋ ಯಾವತ್ತೂ ಆಗೇ ಇಲ್ಲ ಅನ್ನೋದನ್ನು ಅದು ಕಾಣಿಸ್ತಿದೆ. ಮತ್ತು ಮುಂದೆ ಭವಿಷ್ಯತಿ ಅಂತಂದರೆ ಇವರೇನೇ ಇನ್ನೂ ದೊಡ್ಡ ದೊಡ್ಡದಾಗಿ ಮಾಡ್ಲಿಕ್ಕೆ ಸಾಧ್ಯ, ಬೇರೆ ಯಾರಿಂದನೂ ಈ ಥರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗನ್ನಿಸ್ತು. ಭಾಳ ಅದ್ಭುತವಾಗಿತ್ತು. ಬರೀ ಭಾರತದಲ್ಲ, ಇಡೀ ಜಗತ್ತಿನಲ್ಲೇ ಇಂತಹ ದೊಡ್ಡ ಕಾರ್ಯಕ್ರಮ ಯಾರೂ ಇಷ್ಟು ವ್ಯವಸ್ಥಿತವಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ಅಜ್ಜನವರ ಕೃಪೆಯಿಂದ ಈ ಗವಿ ಸಿದ್ದೇಶ್ವರ ಜಾತ್ರೆಯೊಳಗೆ ನಡೀತಾ ಇದೆ. ಇದು ಕೊಪ್ಪಳದ ಜನರ ಒಂದು ಸೌಭಾಗ್ಯ ಅಂತ ನನಗನ್ನಿಸ್ತದೆ. ನಮ್ಮ ಕರ್ನಾಟಕದವರ ಒಂದು ಸೌಭಾಗ್ಯ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವ್ಯವಸ್ಥಿತವಾಗಿ ಅನ್ನದಾಸೋಹ ನಡೀತಾ ಇರೋದು. ಮಾರ್ಲಿ ಅದಕ್ಕೆ ತುಪ್ಪ, ಹಾಲು, ರೊಟ್ಟಿ, ಉಸುಳಿ, ಪಲ್ಯ. ನಾವು ಒಂದು ಕಡೆ ಎಲ್ಲ ಜಗತ್ತಿನೊಳಗೆ ಜನ ಮಾತಾಡ್ಲಿಕತ್ತಾರೆ ಇವತ್ತು ಪೌಷ್ಟಿಕ ಆಹಾರ ಕೊಡಬೇಕು, ಒಳ್ಳೆಯ ಆಹಾರ ಕೊಡಬೇಕು. ಆದರೆ ಅಂಥ ಆಹಾರ ಎಲ್ಲರಿಗೂ, ಜನಸಾಮಾನ್ಯರಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಇಷ್ಟು ವ್ಯವಸ್ಥಿತವಾಗಿ, ಅದೂ ವಾಲಂಟಿಯರ್ ಆಗಿ ಜನ ಬಂದು ಬಡಿಸೋದಕ್ಕೆ ಬರೋದಿರ್ಬೋದು, ಅಡುಗೆಗೆ ಸಹಾಯಕ್ಕಿರ್ಬೋದು ಬರ್ತಾ ಇರೋದು, ಇದು ಭಾರತದಲ್ಲಿ ಮಾತ್ರ ಸಾಧ್ಯ, ಕೊಪ್ಪಳದಲ್ಲಿ ಮಾತ್ರ ಸಾಧ್ಯ ಅಂತ ನನಗನ್ನಿಸ್ತದೆ. ಅದಮ್ಯ ಚೇತನದ ಮುಖಾಂತರ ನಾವು ಕಳೆದ ಇಪ್ಪತ್ತು ವರ್ಷದಿಂದ ಅನ್ನಪೂರ್ಣೇಶ್ವರಿಯ ಕೃಪೆಯಿಂದ ಊಟ ನಡೀತಾ ಇದೆ. ಆದರೆ ಇಲ್ಲಿ ಬಂದು ನೋಡ್ಕೊಂಡು ಹೋದ್ಮೇಲೆ ಇನ್ನೂ ನಾವೇನೇನು ಬದಲಾವಣೆ ಮಾಡಬೇಕು, ಇನ್ನೂ ಕಲಿಯುವಂಥದ್ದು ಭಾಳಷ್ಟಿದೆ. ಆ ಎಲ್ಲ ಸಂಗತಿಗಳನ್ನು ನಾವು ಜೋಡಿಸ್ಬೇಕು ಅಂಥೇಳಿ ನನಗೆ ಅನಿಸುತ್ತೆ. ನನಗೆ ಇಲ್ಲಿ ಬಂದಿಲ್ಲ ಖಂಡಿತ ನಾನು ಅದನ್ನೇ ಹೇಳಿದೆ, ಅದಮ್ಯ ಚೇತನದ ಈ ಅನ್ನದಾಸೋಹಕ್ಕೆ ಮತ್ತು ಹೇಗೆ ಇನ್ನು ಸ್ವಯಂ ಸೇವೆಯಿಂದ ಹೇಗೆ ಇನ್ನೂ ಸೇವೆ ಮಾಡಬೇಕು, ಜನರನ್ನು ಜೋಡಿಸ್ಕೊಂಡು ಹೇಗೆ ವ್ಯವಸ್ಥಿತವಾಗಿ ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದು ಒಂದೆರಡಲ್ಲ ವಿಷಯ ಅಲ್ಲ, ಭಾಳಷ್ಟು ವಿಷಯಗಳು ನನಗೆ ಕಲಿಯೋಕ್ಕೆ ಸಿಕ್ಕಿದೆ. ಅದನ್ನು ನಾನು ಅದಮ್ಯ ಚೇತನದಲ್ಲಿ ಖಂಡಿತವಾಗಿಯೂ ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ.
ಇಲ್ಲಿ ಅಜ್ಜವ್ರ ಬಗ್ಗೆ ನಿಮ್ಮ ನೀವು ಹೇಳೋದಾದ್ರೆ.
ಅಜ್ಜವ್ರ ಬಗ್ಗೆ ಅಂದರೆ ಇಡೀ ಇದು ಅಜ್ಜ ಅವರಿಂದ ಆಗಿರುವಂಥ ಇಡೀ ಪ್ರತಿಯೊಂದು ವಿಷಯದ ಬಗ್ಗೆನೂ ನಾನು ನಿನ್ನೆನೂ ಹೇಳಿದೆ. ಹೇಳಿ ನಾವು ಒಂದು ಐದುನೂರು ಮುನ್ನೂರು ಜನ ಎದುರುಗಡೆ ಇದ್ದರೆ ಎಷ್ಟು ಗದ್ದಲ ಆಗ್ತದೆ, ಆದರೆ ಏಳು ಲಕ್ಷ ಜನ ಸೇರಿದ್ರೂ ಅಜ್ಜವರು ಒಂದು ಶಬ್ದ, ಎರಡು ಪದ ಸಾಕು, ಜನ ಎಷ್ಟು ಶಿಸ್ತಿನಿಂದ ಅದನ್ನು ಪಾಲಿಸ್ತಾರೆ ಅಂತಂದರೆ ಅದು ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇದೆ, ಹೇಗೆ ಜನರ ಮನ ಪರಿವರ್ತನೆ ಆಗಲಿಕ್ಕೆ ಕಾರಣ ಆಗಿದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಕಾಣಿಸ್ತದೆ. ಇಲ್ಲಿಯ ಊಟದ ವ್ಯವಸ್ಥೆ ಇರ್ಬೋದು, ಈ ಜನ ಇಲ್ಲಿ ಬಂದಿರುವಂಥದ್ದು, ಅವ್ರನ್ನ ಭಾಳ ಪ್ರೀತಿಯಿಂದ ನೋಡ್ಕೊಂಡಿರುವಂಥದ್ದು, ಮೇಲು ಧ್ವನಿಯಲ್ಲಿ ಅಂದರೆ ಸಣ್ಣ ಧ್ವನಿಯಲ್ಲಿ ಕೂಗಿ ಒದರಾಡಿ ಅಲ್ಲ, ಸಣ್ಣ ಧ್ವನಿಯಲ್ಲಿ ಹೇಳ್ತಾನೇ ಮನ ಮುಟ್ಟುವಂಗೆ ಹೆಂಗೆ ಹೇಳ್ಬೋ ಹೇಳ್ಬೋದು. ಈ ಆಧ್ಯಾತ್ಮಿಕ ಶಕ್ತಿಯ ಒಂದು ವಿರಾಟ ದರ್ಶನವನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಆಯಿತು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.